S Parva big breaking news ಒಂದು ಅಪ್ಡೇಟ್ ಆಗ್ತಿದೆ. ಖ್ಯಾತ ಜನಪದ ಕಲಾವಿದನ ಮೇಲೆ ಗಂಭೀರ ಆರೋಪವೊಂದು ಕೇಳಿ ಬರುತ್ತಿದೆ. ಜನಪದ ಕ್ಷೇತ್ರದಲ್ಲಿ ಬಹಳಷ್ಟು ಗುರುತಿಸಿಕೊಂಡಿದ್ದ ಮ್ಯೂಸಿಕ್ ಮೈಲಾರಿ ಮೇಲೆ ಗಂಭೀರ ಆರೋಪವೊಂದು ಕೇಳಿ ಬರುತ್ತಿದೆ ಎಂದು ಈಗ ನಮಗೆ ತಿಳಿದು ಬರ್ತಾ ಇದೆ. ಆರ್ಕೆಸ್ಟ್ರಾ ಮೂಲಕ ಬಹಳಷ್ಟು ಅಭಿಮಾನಿಗಳನ್ನು ಹೊಂದಿದ ಮ್ಯೂಸಿಕ್ ಮೈಲಾರಿ ವಿರುದ್ಧ ಪೊಲೀಸ್ ದೂರು ಒಂದು ದಾಖಲಾಗಿರುವಂತಹ ಘಟನೆ ನಡೆದಿದೆ. ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಎಂದು ಅಪ್ರಾಪ್ತ ಬಾಲಕಿಯನ್ನ ಕರೆಸಿ ಅತ್ಯಾಚಾರ ಎಸಗಿದ್ದಾನೆ ಎಂದು ಈಗಾಗಲೇ ಪ್ರಕರಣ ದಾಖಲಾಗಿದೆ. ಹಾಗೆ ಸಂಗೀತ ಕಾರ್ಯಕ್ರಮದ ನೆಪವೊಡ್ಡಿ ಅಪ್ರಾಪ್ತ ಬಾಲಕಿಯನ್ನ ಕಿಡ್ನಾಪ್ ಮಾಡಿ ಅತ್ಯಾಚಾರ ಎಸಗಿ ಬಲವಂತವಾಗಿ ವಿಡಿಯೋ ಕೂಡ ಮಾಡಿಸಿದ್ದಾನೆ ಅನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮದಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಂದು ನಡೆದ ಜಾತ್ರೆ ಕಾರ್ಯಕ್ರಮ ಅಂತ ಹೇಳಲಾಗ್ತಿದೆ. ಏನೋ ಗೊತ್ತಿಲ್ಲ, ಒಂದು ಅಲ್ಪನಿಗೆ ಐಶ್ವರ್ಯ ಸಿಕ್ಕರೆ ಅದೇನೋ ಆಗುತ್ತೆ ಅಂತಾರಲ್ಲ, ಆ ಥರ ಒಂದು ನಮಗೆ ಮಾತುಗಳು ನೆನಪಿಗೆ ಬರುತ್ತೆ. ಸದ್ಯಕ್ಕೆ ನೀವು ಏನು ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಮ್ಯೂಸಿಕ್ ಮೈಲಾರಿ ಅನ್ನೋ ಅಂತ ಕೊಪ್ಪಳದಂಥ ಕೊಪ್ಪಳದ ಜಿಲ್ಲೆಯ ಒಬ್ಬ ಹುಡುಗ, ಬಹಳಷ್ಟು ಖ್ಯಾತಿಯನ್ನು ಹೊಂದಿದ್ದ, ಅದ್ಭುತವಾದ ಕಂಠವನ್ನು ಹೊಂದಿದ್ದ, ಬಹಳಷ್ಟು ಅಪ್ರತಿಮ ಕಲಾವಿದ ಕೂಡ. ಆದರೆ ಸದ್ಯಕ್ಕೆ ದೂರು ಕೇಳಿ ಬರ್ತಾ ಇರೋದು ಹೆಂಗೆ ಅಂತಂದರೆ, ಅದೇ ಸಂಗೀತ ಕಾರ್ಯಕ್ರಮಕ್ಕೆ ಅಪ್ರಾಪ್ತ ಬಾಲಕಿಯನ್ನು ಕರೆಸಿ ಹಲ್ಲೆ ಮಾಡಿ ಅತ್ಯಾಚಾರವೆಸಗಿ ಅತ್ಯಾಚಾರ ಮಾಡುವಂತಹ ವಿಡಿಯೋ ಕೂಡ ಬಲವಂತವಾಗಿ ಮಾಡಿಸಿದ್ದಾನೆ ಅಂತ ಏನೋ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಈಗಾಗಲೇ ಏನು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕಿಗೆ ಚಿಕ್ಕೋಡಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮದಲ್ಲಿ ಇಪ್ಪತ್ತೆರಡನೇ ತಾರೀಕಿಗೆ ಕಾರ್ಯಕ್ರಮ ನಡೆಯುತ್ತೆ. ಅದೇ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅಲ್ಲಿಂದ ಕಾರ್ಯಕ್ರಮ ಆರ್ಕೆಸ್ಟ್ರಾ ಕಾರ್ಯಕ್ರಮ ಮುಗಿಸ್ಕೊಂಡು, ಅಂದರೆ ಅದೇ ಕಾರ್ಯಕ್ರಮಕ್ಕೆ ಅಪ್ರಾಪ್ತ ಬಾಲಕಿಯನ್ನು ಸಂಗೀತ ಕಾರ್ಯಕ್ರಮಕ್ಕೆ ಅಂತ ಇನ್ವೈಟ್ ಮಾಡಿದರು. ಅದಾದ ಮೇಲೆ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮಹಲಿಂಗಪುರದ ಏನು ಬಾಗಲ್ ಬಾಗಲಕೋಟೆ ಜಿಲ್ಲೆಯ ಮಹಲಿಂಗಪುರದ ಒಂದು ಲಾಡ್ಜಲ್ಲಿ ಕರ್ಕೊಂಬಂದು ಬಲವಂತವಾಗಿ ಅತ್ಯಾಚಾರವನ್ನು ಮಾಡಿದ್ದಾರೆ ಅನ್ನುವಂತಹ ದೂರೊಂದು ಈಗ ಮ್ಯೂಸಿಕ್ ಮೈಲಾರಿ ವಿರುದ್ಧ ಒಂದು ದೂರು ದಾಖಲಾಗಿದೆ. ಏನು ರಿಷಿ ಲಾಡ್ಜ್ ಅನ್ನುವಂತಹ ಒಂದು ಮಹಾಲಿಂಗಪುರದಲ್ಲಿರುವಂಥ ಒಂದು ಲಾಡ್ಜ್ಗೆ ಕರ್ಕೊಂಡು ಹೋಗಿ ಅದೇ ಒಂದು ಲಾಡ್ಜಲ್ಲಿ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾರೆ, ಹಲ್ಲೆ ಕೂಡ ಮಾಡಿದ್ದಾರೆ ಅನ್ನುವಂತಹ ದೂರನ್ನು ಈಗಾಗಲೇ ಕೇಳಿ ಬರ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣಕ್ಕೆ ಕರೆದೊಯ್ದು ಅತ್ಯಾಚಾರವೆಸಗಿದ್ದಾರೆ. ಜೀವ ಬೆದರಿಕೆಗೆ ಹೆದರಿ ತಡವಾಗಿ ಕಂಪ್ಲೇಂಟ್ ಕೊಟ್ಟ ಬಾಲಕಿ ಡಿಸೆಂಬರ್ ಹದಿನಾಲ್ಕರಂದು ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಇನ್ನು ಎ ಒನ್ ಆರೋಪಿ ಟ್ರೆಂಡಿಂಗ್ ಸ್ಟಾರ್ ಬಿರುದನ್ನು ಪಡೆದಂತಹ ಮ್ಯೂಸಿಕ್ ಮೈಲಾರಿ, ಆದರೆ ಇನ್ನು ಎ ಟು ಆರೋಪಿ ಶಂಕರ್ ಅನ್ನುವಂತಹ ಮಾತು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ವರದಿ ಸತೀಶ್ ಸನ್ನಕ್ಕಿ, PARVA NEWS, Chikkodi.